ರಾಜ್ಯದಲ್ಲಿ ಮುಂದುವರೆದಂತಹ ರಾಜ್ಯದಲ್ಲಿ ಮುಂದಿನ 24 ಗಂಟೆಗಳಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ಬಿಡುಗಡೆಯಾಗಿದೆ. ನಾಳೆಯಿಂದ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವರುಣನ ಆರ್ಭಟ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ ಗೊತ್ತಾ? ರಾಜ್ಯದಲ್ಲಿ ಮುಂದಿನ 24 ಗಂಟೆಗಳಲ್ಲಿ ಭಾರಿ ಮಳೆ ಅಬ್ಬರ. ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ. ಮಳೆಯಿಂದ ಅಂದ್ರೆ ನಾಳೆ ರಾಜ್ಯದ ಹಲವು ಭಾಗಗಳಲ್ಲಿ ವರುಣನ ಆರ್ಭಟ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಲ್ಲಿ ವರುಣನ ಆರ್ಭಟ ಇದೆ, ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ ವರುಣ ಅಂತ ಹೇಳಿ ನೋಡ್ಬೇಕು. ಬೆಳಗಾವಿ, ಹುಬ್ಬಳ್ಳಿ, ಹಾವೇರಿ ಜಿಲ್ಲೆ, ಕೊಡಗು, ಚಿಕ್ಕಮಗಳೂರು, ಉತ್ತರ ಕನ್ನಡ, ಹಾಸನ, ಮೈಸೂರು, ಬೆಂಗಳೂರಿನಲ್ಲಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲೂ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಈಗ ಆಲ್ರೆಡಿ ಮಳೆ ಆಗಿದೆ. ಅಲ್ಲಿರುವಂತಹ ಜನಸಾಮಾನ್ಯರು ಕಷ್ಟಪಡ್ತಿದ್ದಾರೆ. ವರುಣನ ಆರ್ಭಟವನ್ನ ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಬಯಲು ಸೀಮೆಗಳಲ್ಲಿ ಹೇಗಿರುತ್ತೆ ಜಾಗಗಳು, ಹೇಗಿರುತ್ತೆ ಭೂಮಿಗಳು, ಸಪಾಟಾಗಿರುತ್ತೆ. ಸಪಾಟ ಅಂದ್ರೆ ಗೊತ್ತಾಯ್ತಾ? ಅಂದ್ರೆ ಒಂದೇ ಸಮವಾಗಿರುತ್ತೆ. ಬಯಲು ಸೀಮೆಗಳಲ್ಲಿ ಜಮೀನುಗಳನ್ನ ನೋಡಿ, ಭೂಮಿಗಳನ್ನ ನೋಡಿ ಒಂದೇ ಸಮ ಇರುತ್ತೆ. ಅದೇ ಮಲೆನಾಡಲ್ಲ, ಅಲ್ಲಿ ಮಲೆನಾಡಿನಲ್ಲಿ ಹಾಗಲ್ಲ. ಕಾಡು, ಗುಡ್ಡ, ಬೆಟ್ಟ, ಒಂದ್ ಕಡೆ ಏರಿದ್ರೆ ಒಂದ್ ಕಡೆ ತಗ್ಗಿರುತ್ತೆ. ಇನ್ನು ಮಲೆನಾಡುಗಳಲ್ಲಿ ಯಾವ ತರ ಇರುತ್ತೆ ಅಂದ್ರೆ ನದಿ ಇರುತ್ತೆ, ಹಳ್ಳ ಕೊಳ್ಳಗಳು, ಜರಿಗಳಿರುತ್ತೆ. ಬಟ್ ಬಯಲು ಸೀಮೆಗಳಲ್ಲಿ ಜರಿ ಹುಡುಕ್ಬೇಕು ಅಂದ್ರೆ ಕಷ್ಟ ಆಗತ್ತೆ. ಈಗ ಎಲ್ಲಾ ಕಡೆಯಲ್ಲೂ ಕಲಬುರಗಿ ಆ ಸೈಡು, ಅಫಜಲ್ಪುರ ಅಲ್ಲೆಲ್ಲ ಜರಿ ಎಲ್ಲ ಹುಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಅಷ್ಟು ರೀತಿಯ ಮಳೆ ಆಗಿದೆ. ಇನ್ನೂ ಕೂಡ ಮಳೆ ಆಗುತ್ತೆ ಅಂತಂದ್ರೆ ಬೆಳೆದಿರುವಂತಹ ಬೆಳೆ ಏನಾಗ್ಬೇಕಂತೆ. ರಾಜ್ಯದಲ್ಲಿ ಮುಂದಿನ 24 ಗಂಟೆಗಳಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆಯನ್ನ ನೀಡಲಾಗಿದೆ. ದಯವಿಟ್ಟು ಹವಾಮಾನ ಇಲಾಖೆಯ ಮುನ್ಸೂಚನೆಯನ್ನ ಸರ್ಕಾರ ಸರಿಯಾಗಿ ತಗೊಳ್ಬೇಕು. ಸುಮ್ನೆ ಹವಾಮಾನ ಇಲಾಖೆ ಅಂತ ಇದ್ದಿದ್ದಲ್ಲ ಸರ್ಕಾರಕ್ಕೆ ನಾನು ಹೇಳ್ತಾ ಇರುವಂತದ್ದು. ಸುಮ್ನೆ ಇಲ್ವೇ ಇಲ್ಲ ಅದು. ಹವಾಮಾನ ಇಲಾಖೆ ಅನ್ನೋದು ಸುಮ್ನೆ ಇಲ್ಲ. ಅವರು ಕೊಟ್ಟಿರುವಂತ ಮುನ್ನೆಚ್ಚರಿಕೆಯನ್ನ ಸರಿಯಾದ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋದ್ರೆ ನಮ್ಮ ಜನರ ಜೀವ ಉಳಿಯುತ್ತೆ. ಸುಮ್ನೆ ಹವಾಮಾನ ಇಲಾಖೆ ಮುನ್ಸೂಚನೆ ಅಂತ ನೀಡಿದೆ ಅಂತ ಹೇಳೋದು ಇಲ್ಲಿ ಅಧಿಕಾರಿಗಳು, ಪೊಲಿಟಿಷಿಯನ್ಗಳು ಏನೂ ಕೆಲಸ ಮಾಡದೇ ಇರೋದು. ನಾಳೆಯ ರಾಜ್ಯದಲ್ಲಿ ಹಲವಾರು ಕಡೆಯಲ್ಲಿ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಸೊ ನಿಮ್ಮ ಎಚ್ಚರಿಕೆಯಲ್ಲಿ ನೀವು ನೀವಿರಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.